ಹಾಯ್ ಫ್ರೆಂಡ್ಸ್, ನಿನ್ನೆ ನೈಟು ನಮ್ಮ ತೋಟಕ್ಕೆ ಹಂದಿ ಬಂದಿತ್ತು. ಸಿಂಗಲ್ ಒಂಟಿ ಹಂದಿ ಬಂದಿತ್ತು. ನಮ್ಮನೆ ನಾಯಿಗಳು ಫುಲ್ ಕೂಗ್ತಾಯಿದ್ವು. ಸೊ ತೋಟಕ್ಕೆ ಸುಮ್ಮನೆ ಬ್ಯಾಟ್ರಿ ತೊಗೊಂಡ್ಬಂದೆ. ಆವಾಗ ಇಲ್ಲೇ ಇಲ್ಲೇ ವಾಕ್ ಮಾಡ್ತಾಯಿತ್ತು ಇದೇ ಥರ. ನಮ್ಮನೆ ಇರೋದು ಇಲ್ಲೇ, ಇಲ್ಲೇ ಮೇಲೆ ಆಯಿತಾ, ಇಲ್ಲೇ ಕಾಣಿಸುತ್ತೆ ಇಲ್ಲಿಂದ ಆಯಿತಾ. ಒಂದು ಹಂಡ್ರೆಡ್ ಮೀಟರ್ಸ್ ಕೂಡ ಇಲ್ಲ ಆಯಿತಾ. ಏನು ಮಾಡಿದೆ ಅಂದರೆ ಹಂದಿ ಈ ಕಡೆಯಿಂದ ಬಂದಿದೆ, ಇಲ್ಲಿಂದ ಬಂದಿದೆ ಆಯಿತಾ, ಹಿಂಗೆ ಹೋಗಿದೆ. ನಮ್ಮ ನಾಯಿ ಗೊತ್ತಾಯಿತು ಅಂತ ಎರಡು ನಾಯಿಗಳು ಬೆರ್ಸ್ಕೊಂಬಂದಿದ್ದಾವೆ. ನೀವು ನೋಡ್ಬೋದು ಇಲ್ಲಿ, ಇದು ಹಂದಿ ಹೆಜ್ಜೆ ಆಯಿತಾ. ಇಲ್ಲಿ ಪ್ರಾಪರಾಗಿ ಅನ್ಸ ಗೊತ್ತಾಗಲ್ಲ, because walk ಮಾಡಿದ್ದಾರೆ ಇವತ್ತು ಜನ ಎಲ್ಲ. ತೋರಿಸ್ತೀನಿ. ಅದೇನು ಮಾಡಿದೆ ಅಂದರೆ ಹಿಂಗೆ ಬಂದಿದೆ, ಹಿಂಗೆ ಬಂದು ನಾಯಿಗಳು ಫುಲ್ಲು ಕೂಕ್ಕೊಂಡು ಬಂದವಲ್ವ ಬೆರೆಸ್ಕೊಂಡು. ಸೊ ಈ ಕಡೆಯಿಂದ ಮೇಲ್ಗಡೆ ಹೋಗ್ಬೋದು ಆಯಿತಾ. ಹಿಂಗೆ ಹೋದರೆ ಮೇಲೆ ಬೆಟ್ಟಕ್ಕೆ ಹೋಗ್ಬೋದು, ಇಲ್ಲಾಂದರೆ ಈ ಕಡೆ ಹಿಂಗೆ ಮುಂದೋದರೆ ತೋಟ ಇದೆ ಫುಲ್ಲು ಆಯಿತಾ. ಇಲ್ಲೆಲ್ಲೂ ಹತ್ತಕ್ಕಾಗಲ್ಲ, ಇಲ್ಲಿ ಸ್ವಲ್ಪ ಹೈಟ್ ಇದೆ, ಸೊ ಇದು ಹತ್ತಕ್ಕಾಗಲ್ಲ. ಸೊ ನಾಯಿ ಬಂತು ಅಂತ ಏನು ಮಾಡಿದೆ ಅಂದರೆ ಹಂದಿ ಈ ಕಡೆ ಬಂದಿದೆ ಆಯಿತಾ, ಈ ಕಡೆ ಬಂದಿದೆ. ಇಲ್ಲಿ ನೋಡ್ಬೋದು ನೀವು, ಇದು ನೋಡಿ ಪ್ರಾಪರಾಗಿ ಕಾಣುತ್ತೆ ಅವಾಗ ನೋಡಿ. ಒಂದೇ ಸಿಂಗಲ್ ಹಂದಿ, ದೊಡ್ಡ ಹಂದಿ ಇಲ್ಲಿ ನೋಡಿ ಆಯಿತಾ, ಹಿಂಗೆ ಹೋಗಿದೆ ಆಯಿತಾ. ನಮ್ಮನೆ ನಾಯಿಗಳು ಅಟ್ಟಾಡ್ಸ್ಕೊಂಡು ಹೋಗಿದ್ದಾವೆ ಹಂದಿನ. ಅದೇನು ಮಾಡಿದೆ ಅಂದರೆ ಫುಲ್ ಸ್ಟ್ರೇಟ್ ಹೋಗಿದೆ ಹಿಂಗೇನೆ. ಮುಂದೆ ಹೋಗಿ ಒಂದು ಇದಿದೆ ಕಾಲುವೆ ಥರ ಆಯಿತಾ, ನೀರೆಲ್ಲ ಹೋಗೋದು. ಅದರೊಳಗಡೆ ಇಳಿದಿದ್ದು ಕಾಣಿಸುತ್ತೆ ಅಲ್ಲಿ ಮುಂದೆ ಆಯಿತಾ. ಹಂಗೆ ಅದರಲ್ಲಿ ಇಳಿದು ನೀರಲ್ಲಿ ಹಾಗೆ ಓಡೋಗಿದೆ ಮೇಲೆ ಬೆಟ್ಟದ ಕಡೆ ಆಯಿತಾ. ಅಲ್ಲಿ ತನಕ ನಮ್ಮನೆ ನಾಯಿಗಳು ಓಡಿಸಿದ್ದಾವೆ ಆಯಿತಾ. ಸೊ ನಾನು ನೋಡಿದ್ದೀನಿ, ಅಂದರೆ ನಾನಲ್ಲಿ ಕೆಳಗಡೆಯಿಂದ ಬರ್ತಾ ಮೇಲ್ಗಡೆಯಿಂದ ಬರ್ತಾ ಇದ್ದೆ. ಸೊ ನನಗಿಲ್ಲಿ ನಾಯಿಗಳ ಈ ಕಡೆ ಓಡಿ ಬಂದ್ವಲ್ವ, ಸೊ ಅಲ್ಲಿ ಹಂದಿ ಕಾಣಿಸಿದೆ, ಸಿಂಗಲ್ ಹಂದಿ ಇತ್ತು, ಹಂದಿ ನೋಡಿದ್ದೀನಿ. ಬಟ್ ನಾನು ಅವರು ಓಡೋ ಸ್ಪೀಡಿಗೆ ಓಡೋಕ್ಕಾಗಿಲ್ಲ. ಸೊ ಮುಂದೆ ಅಲ್ಲಿ ಗೊತ್ತಾಯಿತು ನನಗೆ ನೀರಿಗೆ ಹಾರಿದ್ದು ಸೌಂಡ್ ಕೇಳಿದೆ. ಬಟ್ ನಮ್ಮನೆ ನಾಯಿಗಳು ನೀರಿಗೆ ಹಾರಿಲ್ಲ, ಮೇಲ್ಗಡೆನೇ ಕೂತ್ ನಿಂತ್ಕೊಂಡು ಕೂಗ್ತಾಯಿದ್ವು. ಹಾಗೆ ಓಡಿ ತಪ್ಪಿಸ್ಕೊಂಡಿದ್ದೆ. ಸೊ ಇವತ್ತು ನೋಡಬೇಕು, ಮತ್ತು ಇವತ್ತು ಬರೋ ಚಾನ್ಸ್ ಇದೆ. ಯಾಕಂದರೆ ಟೂ ಡೇಸ್ ಆಯಿತು ಲೈಕ್ ಈ ಕಡೆ ತೋಟದ ಕಡೆಯೇ ಬರ್ತಿದೆ. ನೋಡಬೇಕು, ಇವತ್ತು ಸ್ವಲ್ಪ ಕಾಯಬೇಕು ಮತ್ತೆ.